ಪರ್ಸೆಂಟ್ ಶೇಕಡ ಐವತ್ತು ಪರ್ಸೆಂಟ್ ಎಲ್ಲ ಲೇಬರ್ ಕ್ಲಾಸ್ ಜನನೇ ಅವರೆಲ್ಲರೂ ಈ ತರ ಮಣ್ಣಿನ ಮನೇಲೆ ಇರೋದು ಸಭಾಧ್ಯಕ್ಷರೇ ಆದ್ರಿಂದ ಮನೆ ಒಂದು ಐವತ್ತು ಫ್ಲಟ್ ಅಲ್ಲಿ ಮನೆ ಮನೆಗಳಿಗೆ ನಾವು ಪರಿಹಾರ ಕೊಡ್ತೀವಿ ಐದು ಲಕ್ಷ ಅಷ್ಟು ಕೊಡಬೇಕು ಅಂತ ಯಾಕಂದ್ರೆ ಈಗ ಸದ್ಯದಲ್ಲಿ ಮನೆಗಳಿಗೆ ಬರೀ ಏನಾದ್ರೂ ಸಂಪೂರ್ಣ ಜರುಗು ಹೋದ್ರೆ ಒಂದ್ ಲಕ್ಷದ ಅರವತ್ ಸಾವಿರ ಮಾತ್ರ ನಾವು ಮನೆಗಳಿಗೆ ಕೊಡ್ತಾ ಇದ್ದೀವಿ ಅದು ಸಾಲದಿಲ್ಲ ಈ ಪರಿಸ್ಥಿತಿಯಲ್ಲಿ ಯಾಕಂದ್ರೆ ಹೆಚ್ಚು ಕಡಿಮೆ ಎಲ್ಲ ಕೂಲಿ ಕಾರ್ಮಿಕರು ಅದಕ್ಕೆ ಸರ್ಕಾರದ ಹತ್ರ ಮನವಿ ಮಾಡ್ತೀವಿ ಐದು ಲಕ್ಷದಷ್ಟು ಫ್ಲಟ್ನಲ್ಲಿ ಪರಿಹಾರ ಕೊಡಬೇಕು ಅಂತ ಮತ್ತೆ ನಾನು ಲೋಕೋಪಯೋಗಿ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಬ್ರಿಡ್ಜ್ ಮುಳುಗು ಹೋಗಿದೆ ಯಾಕಂದ್ರೆ ಎಲ್ಲ ನದಿಗಳು ಏನು ನೀರಿ ಹರಿದು ಹೋಗ್ತಾ ಇದಾವೆ ನನಗೆ ಸ್ಪೆಷಲಿ ಕಳ್ಸ ಭಾಗದಲ್ಲಿ ಯಾಕೆ ಅಲ್ಲಿ ಏಳು ಮಳೆ ನೀವು ಮಾತಾಡಿ ರಕ್ಷಾಚಾರ ಆಗಾ ನೀವು ಮಾತಾಡಿ ನೀವು ಜನರ ಬಗ್ಗೆ ಮಾತಾಡಿ ಯವರ ಬಗ್ಗೆ ಮಾತಾಡಬೇಡಿ ನೀವು ಮಾತಾಡಿ ನೀವು ಜನರ ಬಗ್ಗೆ ಮಾತಾಡಿ ಯವರ ಬಗ್ಗೆ ಮಾತಾಡಬೇಡಿ ಆಯ್ತು ಸಮಯ ಅವರಿಗೆ ಸಮಯ ಅವರ ಸಮಯ ಮಾತಾಡಿ ರಕ್ಷಾಚಾರಕ್ಕೆ ಮುಚ್ಚಾಕ ಆಯ್ತು ಸುಂದರ ಗೀತಂತ್ರ ಸಪ್ರೇಟ್ ಮಾತಾಡೋದು ಮೊನ್ನೆ ಅಧ್ಯಕ್ಷರೇ ಭ್ರಷ್ಟಾಚಾರ ಮುಚ್ಚಾಗಕ್ಕೆ ಪೀಠ ಸಹಕಾರ ಮಾಡಬಾರ್ದು ಪೀಠ ಮಾಡಬಾರ್ದು ಭ್ರಷ್ಟಾಚಾರ ಮುಚ್ಚಾಗಕ್ಕೆ ಪೀಠ ಸಹಕಾರ ಮಾಡಬಾರ್ದು ಮಳೆ

ಅವ್ರ ಮರ್ಯಾದ ಮರ್ಯಾದ ಹಾಕಿದ್ದೀರಾ ನೀವೆಲ್ಲರೂ ಸೇರ್ಕೊಂಡು ಇಲ್ಲಿ ನೂರ ಏಳು ಕೋಟಿ ಅಂತ ನೀವು ಕೂಗು ಆಯ್ತಾ ತಮ್ಮ ಯಾವ ಗುರು ಏನಿಲ್ಲ ಏನಿಲ್ಲ ಅಂದ್ರೆ ಮೂಡಿಗೆರಿಗೆ ಏನುದಾನ ಇಲ್ಲ ಸನ್ಮಾನ್ಯ ಮೈಕೇನ ಇದು ಯಾವ ನಾಟಕ ಕಂಪನಿ ಏನಾಗಿದೆ ನಿಮ್ಗೆ ಇಲ್ಲಿ ಯಾಕೆ ಏನಾಗ್ತದೆ ನೀವು ಸಮಸ್ಯೆ ಚರ್ಚೆ ಯಾವ್ದು ಇಲ್ವಾ ತಮ್ಮ ಮಾತಾಡಿ ನೀವು ಕೂತ್ಕೊಳ್ಳಿ ಅವ್ರು ತಮ್ಮ ಮಾತಾಡಲಿ ಸಮಸ್ಯೆ ಮಾತಾಡಲಿ ಸನ್ಮಾನ್ಯ ಸಭಾಧ್ಯಕ್ಷರೇ ಅಮ್ಮ ಮಾತಾಡ್ತಾರೆ ಸಭಾಧ್ಯಕ್ಷರೇ ನೀವು ಕೂತ್ಕೊಳ್ಳಿ ಆಯ್ತು ಅವ್ರ ನೀವು ಕೂತ್ಕೊಳ್ಳಿ ಅವರಲ್ಲಿ ತಮ್ಮ ಮಾತಾಡಿ ಸನ್ಮಾನ್ಯ ಕೂತ್ಕೊಂಡು ನೀವು ಜಿಲ್ಲೆ ಆಗ್ತಾ ಇದೆ ನಾಲಿ ಜಾ ಅವ್ರು ಮಾತಾಡ್ತಿದ್ದಾರೆ ತಮ್ಮ ನಿವೇಕ ಬೇರೆ ಶ್ರೀನಿವಾಸ್ ಕೂತ್ಕಲ್ಲಲ್ಲಿ ತಮ್ಮಲ್ಲಿ ಮಾತಾಡಿ ಜನ ಬರೋ ಬಗ್ಗೆ ಜನರ ಬಗ್ಗೆ ಮಾತಾಡಿದ್ರೆ ನೀವೇ ಕೇಳಿರ್ತೀರಿ ಸಾಕು ಕೋಡ್ರಿ ಮಾತಾಡಿ ಅನುದಾನ ಬರಲ್ಲ ಕೂಗಿದ್ರು ಬರಲ್ಲ ಬಾಯ್ ಪಡ್ಕೊಂಡ್ರು ಬರಲ್ಲ ಅನುದಾನ

ಸನ್ಮಾನ್ಯ ಅಧ್ಯಕ್ಷರೇ ಆಯ್ತು ನಿಮ್ಮ ಮತ್ತೆ ಹೆಂಚ ಹೇಳಿದಿರಿ ನೀವು ವಿಚಾರ ಕಿತ್ತಲ್ಲಿ ಎಲ್ಲ ಸದಸ್ಯರು ಕಿವಿಗೆ ಏರ್ಫೋನ್ ಹಾಕಿ ಸನ್ಮಾನ್ಯ ಅಧ್ಯಕ್ಷ ಆವಾಗ ನಿಮ್ಗೆ ಇವರ ಮಾತು ಕೇಳಲಿಲ್ಲ ನಿಮ್ಮ ಸದಸ್ಯರ ಮಾತು ಮಾತ್ರ ಕೇಳ್ತದೆ ನೀವು ಏರ್ಫೋನ್ ಹಾಕಿಲ್ಲ ಎಲ್ಲ ಏರ್ಫೋನ್ ಹಾಕೊಳ್ಳಿ ಸದಸ್ಯರೆಲ್ಲ ಎಲ್ಲ ಸರ್ ಇಯರ್ಫೋನ್ ಹಾಕಲಿ ಸನ್ಮಾನ್ಯ ಅಧ್ಯಕ್ಷರೇ ಎಲ್ಲ ಮಾತಾಡ ಕೇಳಿದ್ದಾರೆ ಈಗ ಮಾತಾಡ ಕೇಳಿದ್ದಾರೆ ಅವರು ಸನ್ಮಾನ್ಯ ಅಧ್ಯಕ್ಷರೇ ದಯಮಾಡಿ